ಪಶ್ಚಿಮ ಈಶಾನ್ಯ ಭಾಗದಲ್ಲಿ ಭೂಕಂಪ, ಬಾಗಲಕೋಟೆ ರೈತರಿಂದ ಸ್ಫೋಟಕ ಭವಿಷ್ಯ. ಈ ವರ್ಷ ಮುಂಗಾರು ಹಿಂಗಾರು ಬೆಳೆ ಉತ್ತಮ ಫಲ, ಬಾಗಲಕೋಟೆ ರೈತರಿಂದ ಹೊರಬಿತ್ತು ಸ್ಫೋಟಕ ಭವಿಷ್ಯ. ಬಾಗಲಕೋಟೆ ಜಿಲ್ಲೆಯ ಬೀಳಗಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಕಣೇರಣ ಕಟ್ಟೆಯ ಭವಿಷ್ಯ ಹೊರಬಿದ್ದಿದೆ. ಸುಮಾರು ವರ್ಷಗಳಿಂದ ಬೀಳಗಿಯ ರೈತರು ಯುಗಾದಿ ಪಾಡ್ಯದ ದಿನ ಜಕಣೇರಣ ಕಟ್ಟೆ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಬೀಳಗಿ ಪಟ್ಟಣದ ಗೌಡರ ಜಬ್ಬಲದಲ್ಲಿ 5x5 ಅಳತೆಯ ಕೆಸರಿನ ಕಟ್ಟೆ ನಿರ್ಮಾಣ ಮಾಡಿ ಕಟ್ಟೆಯ ಪೂರ್ವ ಭಾಗದಲ್ಲಿ 27 ರಂಧ್ರಗಳನ್ನು ಕೊರೆದು ರೈತರು ಮುಂಗಾರು ಮತ್ತು ಹಿಂಗಾರಿ ಧಾನ್ಯಗಳನ್ನು ರಂಧ್ರದಲ್ಲಿ ಹಾಕಿ ಎಕ್ಕದ ಎಲೆಯಿಂದ ಮುಚ್ಚಿ ಕಟ್ಟೆಯ ಮೇಲೆ ಮಣ್ಣಿನ ಬಸವಣ್ಣನನ್ನ ಇಟ್ಟು ಅದರ ಮುಂದೆ ನೀರು ತುಂಬಿದ ಮಣ್ಣಿನ ಮಡಿಕೆ ಇಟ್ಟು ಸುತ್ತ ಕೂರಿಗೆ, ಕುಂಟೆ, ಕೃಷಿ ಸಲಕರಣೆ ಮತ್ತು ನೇಕಾರರ ಕೈಮಗ್ಗಗಳು ಸೇರಿದಂತೆ ರೈತನಿಗೆ ಬೇಕಾಗುವ ಎಲ್ಲ ಸಲಕರಣೆಗಳನ್ನು ಮಣ್ಣು ಮತ್ತು ಬೆಂಡಿನಿಂದ ನಿರ್ಮಿಸಿ ಯುಗಾದಿ ಅಮಾವಾಸ್ಯೆಯ ದಿನ ಸಾಯಂಕಾಲ ಪೂಜೆ ಮಾಡಿ ಇಟ್ಟಿರುತ್ತಾರೆ. ಮರುದಿನ ಮುಂಜಾನೆ ಬಂದು ಜಕಣೇರಣ ಕಟ್ಟೆ ಮೇಲಿನ ಎಕ್ಕದ ಎಲೆಯನ್ನು ತೆಗೆದು ನೋಡಿದಾಗ ಎಲ್ಲ ಕಾಳುಗಳು ಹುಬ್ಬಿಕೊಂಡಿವೆ. ಅನ್ನದ ಉಂಡೆ ಎಲ್ಲವೂ ಖರ್ಚಾಗಿವೆ. ಜನಪೀಡೆ ಇಲ್ಲ, ಆಹಾರ ಸಮೃದ್ಧಿ ಐತಿ, ನೀರು ಖರ್ಚಾಗಿದೆ. ಜಕಣೇರಣ ಕಟ್ಟೆ ಪಶ್ಚಿಮ ಮತ್ತು ಈಶಾನ್ಯ ಭಾಗದಲ್ಲಿ ಬಿರುಕು ಬಿಟ್ಟಿದೆ. ಆ ಭಾಗದಲ್ಲಿ ಭೂಕಂಪ ಆಗುತ್ತದೆ ಎಂಬುವುದು ಇಲ್ಲಿನ ರೈತರ ನಂಬಿಕೆ. ಎಲ್ಲಾ ಕಾಳುಗಳ ಸಮೃದ್ಧಿ ಇದೆ. ಎಲೆಯ ಮೇಲಿನ ತೇವಾಂಶವನ್ನ ನೋಡಿ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳುತ್ತಾರೆ. ಇದರ ಅರ್ಥ ಈ ವರ್ಷ ಎಲ್ಲವೂ ಸಮೃದ್ಧಿ ಇದೆ. ರೈತರ ಅತ್ಯಂತ ವಿಶ್ವಾಸಾರ್ಹವಾದಂತ ಜಕಣೇರಣ ಕಟ್ಟೆ. ಖಾಜಮೈನುದ್ದೀನ್ ತಹಶೀಲ್ದಾರ್, JK news Kannada, Bilagi.
ನಿನ್ನೆ ಅಮಾವಾಸ್ಯೆಯ ದಿನದಂದು ನಮ್ಮ ರೈತ ಮಿತ್ರರೆಲ್ಲರೂ ಸೇರಿ ಈ ಗೌಡರ ಜಬ್ಬಲದಲ್ಲಿ ಒಂದು 5 ಬೈ 5 ಸೈಜಿನ ಒಂದು ಕೆಸರಿನ ಒಂದು ಕಟ್ಟೆಯನ್ನು ಮಾಡಿ ಅದಕ್ಕೆ ಜಕನೇರನ ಕಟ್ಟೆ ಅಂತ ಹೇಳಿ ಹೇಳ್ತಾ ಬಂದಿದ್ದಾರೆ. ಈ ಒಂದು ಜಕನೇರನ ಕಟ್ಟೆಯಲ್ಲಿ ಸುಮಾರು 27 ಥರದ ಕಾಳುಗಳನ್ನು ಅಲ್ಲಿ ಮಾಡಿ ಹಾಕಿರ್ತಾರೆ, ರೈತರು ತಂದು ಹಾಕಿರ್ತಾರೆ. ಅದರ ಮೇಲೆ ಚರಣಗಳ ಪ್ರಕಾರ ಎಕ್ಕದ ಎಲೆಗಳನ್ನು ಇಟ್ಟಿರ್ತಾರೆ. ಮತ್ತು ಒಂದು ಮಣ್ಣಿನ ಬಸವಣ್ಣನನ್ನು ಮಾಡಿರ್ತಾರೆ. ಅದರ ಮುಂದ್ಗಡೆ ಒಂದು ನೀರಿನ ಮಡಿಕೆಯನ್ನು ಇಟ್ಟಿರ್ತಾರೆ. ಮತ್ತು ಕೂರಿಗೆ, ಕುಂಟೆ ಮತ್ತು ರೈತನಿಗೆ ಬೇಕಾಗುವಂಥ ಎಲ್ಲ ಸಲಕರಣೆಗಳನ್ನ ಬೆಂಡು ಮತ್ತು ಮಣ್ಣಿನಿಂದ ಮಾಡಿ ಅವುಗಳನ್ನ ನಿಂದಿಸಿರ್ತಾರೆ. ಮತ್ತು ಜನಸಾಮಾನ್ಯರಿಗೆ ಬೇಕಾಗುವಂಥ ವ್ಯಾಪಾರ ವ್ಯವಹಾರಕ್ಕೆ ತಕ್ಕಂತೆ ಒಂದು ತಕ್ಕಡಿಯನ್ನು ಸಹ ಇಲ್ಲಿ ಮಾಡಿರ್ತಾರೆ. ಜನರ ಬಟ್ಟೆಗೆ ಕೊರತೆ ಬರಬಾರ್ದು ಅಂತೇಳಿ ಮಗ್ಗ, ನೇಕಾರರ ಮಗ್ಗವನ್ನು ಸಹ ಇಲ್ಲಿ ಮಾಡಿಟ್ಟಿರ್ತಾರೆ. ಈ ಎಲ್ಲವುಗಳನ್ನು ನಿನ್ನೆ ಮಾಡಿ ಪೂಜೆ ಮಾಡಿ ಆಹಾರ ಪ್ರಸಾದದ ಆಹಾರದ ಉಂಡೆಗಳನ್ನು ಮಾಡಿ ಇಲ್ಲಿ ಇಟ್ಟು ಹೋಗಿರ್ತೀವಿ. ಒಂದು ದೀಪವನ್ನು ಬೆಳಗಿಸಿ ಯಾರೂ ಇಲ್ಲಿ ರಾತ್ರಿ ಕಾಯೋದಿಲ್ಲ. ಪಾಡ್ಯದ ಮರುದಿನ ಬೆಳಗಿನ ಜಾವ, ಶುಭ ಮುಂಜಾವಿನ ಜಾವದಲ್ಲಿ ಎಲ್ಲ ರೈತರು ಇಲ್ಲಿ ಒಕ್ಕಟ್ಟಾಗಿ ಸೇರಿ ಈ ಜಕ್ನೇರಿನ ಕಟ್ಟೆ ಭವಿಷ್ಯದ ಬಗ್ಗೆ ದೃಢೀಕರಣ ಮಾಡ್ತಾರೆ. ಇಲ್ಲಿ ಹಲವಾರು ರೈತರನ್ನು ನಾವು ನೋಡ್ಬೋದು. ಹನುಮಂತಣ್ಣ ಔಟಿ ಅವರು ಆಗಿರ್ಬೋದು, ಶಿವಬಸಪ್ಪಣ್ಣ ಅವರು ಆಗಿರ್ಬೋದು, ಇನ್ನೂ ಹಲವಾರು ಹೆಸರುಗಳನ್ನ ನಾನು, ಮುತ್ತಣ್ಣ ಬೆಣ್ಣಿರೊಟ್ಟಿಯವರಾಗಿರ್ಬೇಕು, ಹಲವಾರು ರೈತರು ನಿನ್ನೆಯಿಂದನೂ ಇಲ್ಲಿ ಕಾರ್ಯತತ್ಪರರಾಗಿ ಇವತ್ತು ಈ ಜಕ್ನೇರಿನ ಕಟ್ಟೆ ಬಗ್ಗೆ ವಿಶ್ವಾಸವನ್ನು ಜನರಿಗೆ ದೃಢೀಕರಿಸೋಸ್ಕರ ಇಲ್ಲಿ ಬಂದು ಅವುಗಳನ್ನ ಒಂದೊಂದು ಎಲೆಗಳನ್ನ ಪಲ್ಟಿ ಮಾಡಿ ನೋಡ್ತಾರೆ. ಆ ನಾಲ್ಕು ಚರಣಗಳಂತ ನಾವು ಹೇಳ್ತೀವಲ್ಲ, ಸುಮಾರು 27 ಮಳೆಗಳಿವೆ. ಎಲ್ಲ ಮಳೆಗಳು ನಾವು ಇತಿಹಾಸವನ್ನು ತೆಗೆದು ನೋಡಿದಾಗ ಪ್ರತಿದಿನ ಮಳೆಗಳು ಒಂದಲ್ಲ ಒಂದು ದಿವಸ ಕಡೆ ಆಗೇ ಆಗುತ್ತೆ. ಕೇವಲ ವರ್ಷದಲ್ಲಿ 3 ದಿನಗಳ ಮಾತ್ರ ಮಳೆ ಇಲ್ಲ ಅಂತೇಳಿ ಹಿಂದಿನ ಹಿರಿಯರು ಹೇಳ್ತಾರೆ. ಸುಮಾರು 27 ಮಳೆಗಳನ್ನು ನಾಲ್ಕು ಚರಣಗಳಾಗಿ ವಿಭಾಗಿಸ್ತೀವಿ. ಒಂದೊಂದು ಚರಣಗಳಲ್ಲಿ ಏಳೇಳು ಎಲೆಗಳನ್ನ, ಎಕ್ಕದ ಎಲೆಗಳನ್ನ ಇಟ್ಟಿರ್ತೀವಿ. ಆ ಎಕ್ಕದ ಎಲೆಗಳನ್ನ ಪಲ್ಟಿ ಮಾಡೋಕ್ಕೋಸ್ಕರ ನೋಡಿದಾಗ ತಾವೆಲ್ಲರೂ ಇಷ್ಟು ಈವರೆಗೆ ನೋಡಿದ್ರಿ, ಆ ಎಕ್ಕದ ಎಲೆಯಲ್ಲಿ ತೇವಾಂಶವನ್ನು, ನೀರಿನ ತೇವಾಂಶವನ್ನು ಆಧರಿಸಿ ನಮ್ಮ ರೈತ ಮಿತ್ರರು ಹೇಳ್ತಾ ಇದ್ರು, ಒಂದನೇ ಚರಣದಾಗ ಮಳೆ ಐತಿ, ಎರಡನೇ ಚರಣದಾಗ ಮಳೆ ಐತಿ, ಮೂರನೇ ಚರಣದಾಗ ಮಳೆ ಐತಿ, ನಾಲ್ಕನೇ ಚರಣದಾಗ ಇಲ್ಲ. ಈ ರೀತಿಯಾಗಿ ದೃಢೀಕರಣ ಮಾಡ್ತಾ ಇದ್ರು. ಅವುಗಳನ್ನ ನಾವು ಬರೆದಿಟ್ಕೊಂಡಿದ್ದೀವಿ. ಅವುಗಳನ್ನ ಬರೆದಿಟ್ಟಂಥ ಮಳೆಗಳನ್ನು ತಾವು ಎಲ್ಲಾದರೂ ದೃಢೀಕರಿಸ್ಕೊಳ್ಬೋದು. ಒಮ್ಮಿಲ್ದ ಒಮ್ಮೆ ಆ ಮಳೆಗಳನ್ನು, ಮಳೆ ಆಗುವ ಹೊತ್ನಾಗ ಆ ಚಾರ್ಟನ್ನು ತೆಗೆದು ತಾವು ನೋಡ್ಬೋದು. ಅವಾಗ ಪರೀಕ್ಷಿಸಿದಾಗ ಈ ಮಳೆಗಳು ಆಗುತ್ತವೆ ಅನ್ನುವಂಥ ಭರವಸೆ ಜನರಲ್ಲಿ ಬಂದಿದೆ. ಈಗ ಹಳಬರೆಲ್ಲ ರೈತರು ಹೇಳ್ತಾ ಇದ್ರು, ಇದು ಮುಂದಿನ ಪೀಳಿಗೆಗೂ ಮುಂದುವರಿಲಿ, ಈ ಮುಂದಿನ ಪೀಳಿಗೆಯವರು ಇದನ್ನು ನೋಡಲಿ, ಕಲೀಲಿ ಅಂತ ಹೇಳ್ತಾರೆ. ನಾವು ಇಂದಿನ ಜೀವಮಾನದಲ್ಲಿ ಹಲವಾರು ತಂತ್ರಾಂಶಗಳನ್ನ ಆಧಾರವಾಗಿ ಇಟ್ಟುಕೊಂಡು ನಾವು ಮಳೆ ಇಷ್ಟೈತಿ, ಮಳೆ ಹಿಂಗಾಕೈತಿ, ಹಂಗಾಕೈತಿ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ರು. ಆದರೆ ನಮ್ಮ ಬೀಳಗಿ ರೈತರು ಹಾಗಲ್ಲ. ಪ್ರತಿ ವರ್ಷ ಈ ಜಕ್ನೇರನ ಕಟ್ಟೆ ಮೇಲೆ ಅವಿನಾಭಾವನ ಸಂಬಂಧವನ್ನು ಹೊಂದಿದ್ದಾರೆ. ಅವರು ಪ್ರತಿ ವರ್ಷ ಈ ಜಕ್ನೇರನ ಕಟ್ಟೆ ಮೇಲೆ ಯಾವ ರೀತಿ ವಿಶ್ವಾಸವನ್ನು ಹೊಂದಿದ್ದಾರೆ ಅಂದರೆ, ತಾವು ಯಾವ ಬೆಳೆಯನ್ನು ಯಾವ ಕಾಲದಲ್ಲಿ ಯಾವ ಹವಾಮಾನದಲ್ಲಿ ಬೆಳೆದರೆ ಸೂಕ್ತ ಅನ್ನುವುದನ್ನು ನಮ್ಮ ರೈತರು ತಿಳ್ಕೊಂಡಿದ್ದಾರೆ. ಈ ಎಲ್ಲ ಕಾಳುಗಳನ್ನು ನೋಡಿದಾಗ ಎಲ್ಲವೂ ಉಬ್ಬಿ ಬಂದವು, ಕೆಲವೊಂದು ಕಾಳುಗಳು ಉಬ್ಬಿ ಬಂದಿಲ್ಲ. ಆದರೆ ಪ್ರತಿ ಈ ವರ್ಷ ಈ ಜಕ್ನೇರನ ಕಟ್ಟೆ ಮೇಲೆ ಭರವಸೆ ಇಟ್ಟವರೆಲ್ಲ ನೋಡಿದಾರಲ್ಲ, ಎಲ್ಲ ಕಾಳುಗಳು ಉಬ್ಬಿ ಬಂದವು. ಅಂದರೆ ಸಮೃದ್ಧಿ ಐತಿ, ಎಲ್ಲ ಕಾಳುಗಳ ಬೆಳವಣಿಗೆ ಐತಿ. ಮತ್ತೆ ಅನ್ನದ ಉಂಡೆಗಳನ್ನ ಏನಿದ್ದಿಲ್ಲ ಅವೆಲ್ಲ ಖರ್ಚಾಗ್ಯಾವ. ಇದರಿಂದ ಜನಪೀಡ ಇಲ್ಲ, ಜನಪೀಡ ಇಲ್ಲ, ಆಹಾರ ಸಮೃದ್ಧಿ ಐತಿ. ಮತ್ತೆ ನೀರು ಖರ್ಚಾಗೈತಿ. ನೀರು ಖರ್ಚಾಗೈತೆ ಅಂದ್ರೆ ಇಲ್ಲಿ ಸಮೃದ್ಧಿ ಐತಿ ಅಂತ ಹೇಳ್ತಾರೆ ರೈತರು. ಮತ್ತೆ ಈ ಜಕ್ನೇರ ಕಟ್ಟೆ ಕೆಲವೊಂದು ಕಡೆ ಬಿರುಕು ಬಿಟ್ಟೈತಿ, ಪಶ್ಚಿಮ ಭಾಗದಲ್ಲಿ ಮತ್ತು ಈಶಾನ್ಯ ಭಾಗದಲ್ಲಿ ಕೆಲವೊಂದು ಕಡೆ ಬಿರುಕು ಬಿಟ್ಟೈತಿ. ಅವರು ಹೇಳುವ ಪ್ರಕಾರ, ರೈತರು ಹೇಳುವ ಪ್ರಕಾರ, ಆ ಜಕ್ನೇರನ ಕಟ್ಟೆ ವಿಶ್ವಾಸವನ್ನು ಹೊಂದಿದಂಥ ರೈತರ ಪ್ರಕಾರ ಕೆಲವೊಂದು ಕಡೆ ಭೂಕಂಪ ಆಕೈತೆ ಅಂತ ಹೇಳ್ತಾರೆ. ಅದನ್ನು ನಾವು ಮುಂದಿನ ದಿನಮಾನಗಳಲ್ಲಿ ನೋಡ್ಕೋಬಹುದು. ಈ ಚಾರ್ಟನ್ನು ನಾವು ಆಧಾರವಾಗಿ ಇಟ್ಟುಕೊಂಡು ಪ್ರತಿದಿನ ನಾವು ಈ ಮಳೆ ಆಗುವಂಥ ಸಂದರ್ಭದಲ್ಲಿ ಅವುಗಳನ್ನು ನೋಡಿ ದೃಢೀಕರಿಸಿಕೊಂಡು ನಾವು ಈಗೇನು ರೈತರು ಮಾಡ್ತಾರಲ್ಲ, ಇಂಥ ಎಲ್ಲ ಕಾರ್ಯಗಳನ್ನ ನೋಡಿ ಅವ್ರನ್ನ ಬೆಂಬಲಿಸ್ರಿ. ಪ್ರತಿ ವರ್ಷ ಈ ಯುಗಾದಿ ದಿನದಂದು ಇಲ್ಲಿ ಎಲ್ಲರೂ ಬಂದು ಸೇರಿ ರೈತರನ್ನ ಬೆನ್ನು ತಟ್ಟುವ ಮೂಲಕವಾಗಿ ಅವ್ರು ಮಾಡುವಂಥ ಈ ಕಾರ್ಯವನ್ನು ಅತ್ಯಂತ ವಿಶ್ವಾಸಾರ್ಹವಾಗಿ ತಾವು ಸಹ ನೋಡ್ಬೋದು ಅನ್ನೋದು ನನ್ನ ಮನದ ಅಭಿಪ್ರಾಯ. ಈವರೆಗೆ ಎಲ್ಲರೂ ರೈತರು ನಿನ್ನೆಯಿಂದಲೂ ಇಲ್ಲಿ ಸಹಕರಿಸಿ ಕೆಲಸವನ್ನು ಮಾಡಿ ಈ ಜಕ್ನೇರ ಕಟ್ಟೆಯನ್ನು ಎಲ್ಲ ಎಲ್ಲ ಜನರಿಗೂ ತಲುಪುವಂತೆ, ಜಕ್ನೇರ ಕಟ್ಟೆ ವಿಶ್ವಾಸ ಎಲ್ಲ ಜನರಿಗೂ ತಲುಪುವಂತೆ ಮಾಡಿದ್ರು. ಎಲ್ಲರಿಗೂ ಧನ್ಯವಾದಗಳು.
Single room, double room, AC, non AC ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9325751141 ಅಥವಾ 6362638988.